ಹಾಯ್ ಬಿಡು, ಹಾಯ್ ಬಿಡು, hi.
Hi, hello guys, hi ಮಾಡಿ, ಹಾಯ್ ಮಾಡಿ. Hi, hello guys, welcome back to my channel. ಇವತ್ತೇನು ಸ್ಪೆಷಲ್ ಅಂದರೆ ನನ್ನ ಮಗನ ಹ್ಯಾಪಿ ಬರ್ಡೇ. ಇರೋ.
ಅಮ್ಮ ಬೇಗ.
ಅಚ್ಚು, ಇವತ್ತೇನು ಸ್ಪೆಷಲ್? ಅಚ್ಚು, ಇವತ್ತೇನು ಸ್ಪೆಷಲ್?
Happy birthday, happy birthday special.
ಯಾರ್ದು? ಹ್ಯಾಪಿ ಬರ್ಡೇ ಪುಟಾಣಿ.
Thanks.
ಅಚ್ಚು ಅಣ್ಣಂಗೆ ಹ್ಯಾಪಿ ಬರ್ಡೇ.
Thanks, thanks ಅಂದಿ. Happy birthday, happy birthday, happy birthday ಅಮ್ಮ ಎಲ್ಲ.
ಇವತ್ತು ನನ್ನ ಮಗನ ಬರ್ಡೇ ಇತ್ತು. ಏನಂತ ಹೇಳಿದ್ರೆ ಒಂದು ಸೆಲೆಬ್ರೇಷನ್ಗೆ ಅಚ್ಚು ಕೂಡ ಬಂದಿದ್ಲು. ಬೇಗನೆ ಬಂದಿದ್ಲು, ನಮ್ಮ ಅಕ್ಕಂಗಿನ ಬೇಗ ಬಂದಿದ್ಲು ಅವಳು. ನಾವು ನಮ್ಮಮ್ಮ ಮನೆಗೆ ಬಂದಿದ್ಲು. ನಾನು ಬಂದು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ, ಯಾಕಂದರೆ ಅಲ್ಲೇ ಎಲ್ಲರೂ ಬರ್ತಾರಲ್ವ ಅಂತೇಳಿ ಕರ್ಕೊಂಡು ಹೋಗುವಾಗ ಅಂದವೆ ಮಕ್ಕಳು ಏನಾದರೂ ಬೇಕು ಅಂತ ಹೇಳಿದ್ರು. Ice cream, okay, ice cream ಕೊಡ್ಸೋಣ ಅಂತೇಳಿ ಐಸ್ ಕ್ರೀಮ್ ಕೊಡಿಸಿದ್ವಿ. ಹಂಗೆ ನಮ್ಮ ಅತ್ತೆ ಮನೆಗೆ ಕರ್ಕೊಂಡು ಹೋದ್ವಿ. ಅಚ್ಚು ಜಾಸ್ತಿ ಬಂದಿಲ್ಲ ಇಲ್ಲಿಗೆ. ನಮ್ಮ ಅತ್ತೆ ಖುಷಿ ಅವಳಂದರೆ, ಅದಕ್ಕೆ ಕರ್ಕೊಂಡು ಹೋಗಿದ್ವಿ, ಒಂದು ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ ಅಂತೇಳಿ. ಹಂಗೆ ಅಚ್ಚುನು ಮಾತಾಡಿಸ್ಕೊಂಡು ನಾನು ನಮ್ಮ ಮನೆಯವರೆಲ್ಲ ಹೊರಟ್ವಿ ಮನೆಗೆ. ಸ್ವಲ್ಪ ತರಕಾರಿಗಳು ಬೇಕಿತ್ತು, ಯಾಕಂದರೆ ಬರ್ಡೇ ಮಾಡ್ತಿದ್ದೀವಲ್ವ, ಸ್ವಲ್ಪ ಅಡುಗೆ ಮಾಡ್ತಿದ್ದೀವಿ ಎಲ್ಲರಿಗೂ ಊಟಕ್ಕೆ, ಅದಕ್ಕೋಸ್ಕರನೇ ತರಕಾರಿಗಳು ಬೇಕಿತ್ತು. ತರಕಾರಿ ತೊಗೊಂಬರೋಣ ಅಂತೇಳಿ ಹೊರಟ್ವಿ. ನಾನು, ನನ್ನ ಹಸ್ಬೆಂಡು, ಅಚ್ಚು ಮತ್ತು ಯುಕ್ತ, ಇಷ್ಟು ಜನನೂ ಹೊರಟ್ವಿ. ಅಲ್ಲಿ ನೋಡಿ, ನನ್ನ ಮಗ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದ. ಎಷ್ಟೆಲ್ಲ ಸರ್ಕಸ್ ಮಾಡಿದ್ದಾರೆ ಅಂತ.
ಏ ಅಚ್ಚು, ಹಾಯ್ ಬಿಡು, ಹಾಯ್ ಬಿಡು, ಹಾಯ್. ಅಮ್ಮ, ಅಡ್ಡ ಬತ್ತೋಲವ.
ಮಕ್ಕಳನ್ನು ನಮ್ಮ ಜೊತೆನೇ ಕರ್ಕೊಂಡು ಹೋಗಿದ್ವಿ. ಅವ್ರಿಗೂ ಸ್ವಲ್ಪ ಹೊರಗಡೆ ಸ್ವಲ್ಪ ಓಡಾಡ್ಕೊಂಡು ಬರಲಿ ಅಂತ. ಬೆಳಗ್ಗೆ ಬಂದಿದ್ದು ಅಚ್ಚು, ಮಧ್ಯಾಹ್ನದವರೆಗೂ ಮನೇಲೇ ಇದ್ವಿ. ಹೇಳಬೇಕು ಅಂದರೆ ಪಾರ್ಕ್ ಕರ್ಕೊಂಡು ಹೋಗೋಣ ಅಂತ ಇದ್ದಿದ್ದು. ನೋಡಿದ್ರೆ ಟೈಮೇ ಆಗಿಲ್ಲ, ಮನೆ ಹತ್ರನೇ ಆಟ ಆಡ್ತಾಯಿದ್ರು ಮಕ್ಕಳು. ನಾವು ಕೂಡ ಊನೋ ಅಂತ ಒಂದು ಹೊಸ ಗೇಮು ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಟೈಮ್ ಹೋಗೋದೇ ಗೊತ್ತಾಗಲ್ಲ, ಆಡ್ಕೊಂಡಿದ್ವಿ. ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗಿಲ್ಲ ನಮಗೆ. ಇಲ್ಲಿ ಬಂದು ಹಂಗೆ ಮಕ್ಕಳನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ ಅಂತೇಳಿ ನಾನು ಹೆಂಗಿದ್ರು ವೆಜಿಟೇಬಲ್ಸ್ ತೊಗೊಂಡು ಬರಬೇಕಿತ್ತಲ್ಲ, ಇಬ್ಬರೂ ಕರ್ಕೊಂಡು ನಮ್ಮ ಮನೆಯವ್ರ ಜೊತೆ ಬಂದಿದ್ದೆ. ಅವ್ರಿಗೂ ಕೂಡ ಒಂದು ಸ್ವಲ್ಪ ಈ ಥರ ಪ್ಲೇಸೆಲ್ಲ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ, ಮತ್ತು ವೆಜಿಟೇಬಲ್ಸ್ನ ಫೈಂಡ್ ಮಾಡ್ತಾರೆ ಇಬ್ಬರು ಕೂಡ. ಅದೊಂದು ಸ್ವಲ್ಪ ಖುಷಿ ಅನಿಸ್ತಿತ್ತು.
ಪೈಸಾ.
ಪಾಯಸ
ನೋಡಿ, ಇವರಿಬ್ರು ಹೆಂಗೆ ಕಿತ್ತಾಡ್ತಾ ಇದ್ರಿ ಅಂತ. ಇವರಿಬ್ರು ಯಾವಾಗಲೂ ಕಿತ್ತಾಡ್ತಾ ಇರ್ತಾರೆ ಗೈಸ್. ಅವರಿಬ್ರು ಜೊತೆಗಿಲ್ಲ ಅಂದರೆ ಅಣ್ಣ ಅಣ್ಣ, ಅಚ್ಚು ಅಚ್ಚು ಅಂತ ಇರ್ತಾರೆ ಇಬ್ರು. ಇವಾಗ ಇಬ್ರು ಕಿತ್ತಾಡ್ತಾ ಇದ್ದಾರೆ. ಏನು ಮಾಡೋದು? ನಾನು ಅವರಿಗೋಸ್ಕರ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಮ್ಯಾಗಿ ಮ್ಯಾಗಿ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಬರ್ಡೇ ಅಲ್ವಾ, ನಿಮ್ಗೆ ಹೇಳಿದ್ದೀನಿ. ಅದಕ್ಕೆ ಎಲ್ಲ ರೀತಿ ತಯಾರಿ ಮಾಡ್ಕೊಳ್ಬೇಕು. ಇವಾಗ ನಾನೇ ಸಿಂಪಲಾಗಿ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಯಾವಾಗಲೂ ಒಂದು ಬರ್ಡೇನ ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ. ಫಸ್ಟ್ ಟೈಮ್ ಚೀಸ್ ಹಾಕಿ ಮಾಡಿದ್ದೀನಿ ಮ್ಯಾಗಿ. ಹೆಂಗಿರುತ್ತೆ ಏನೋ ಗೊತ್ತಿಲ್ಲ ಮಕ್ಕಳಿಗೆ, ನೋಡೋಣ. ಚೀಸ್ ತಿನ್ನಿ ತಿನ್ನಿ ತಿನ್ನಿ, ಈಚೆ ತಿನ್ರಿ, ಇಲ್ಲಿ ಬೇಡ. ಆಮೇಲೆ ಬಿಸಿ ಚೆಲ್ಕೊಂಡ್ಬಿಡ್ತೇವೆ. ತಿನ್ರಿ ಬೇಗ, ಟೇಸ್ಟ್ ಹೇಳ್ರಿ ಬೇಗ. ಉಫ್ ಮಾಡ್ಕೊಂಡು ತಿನ್ರಿ.
ಚೂರಿನ ಚೀಸ್ ನಂಗೆ ಇಷ್ಟ ಇಲ್ಲ.
ಏ, ಇದು ಆ ಥರ ಅಲ್ಲ, ತಿನ್ನು ನೋಡು ನೀನು ಫಸ್ಟು. ಹಾಂ ಮೇಡಮ್.
ಮ್ಯಾಗಿ ತಗೊಂಡಿದ್ದೆ.
ಮಗನ ಬಿಸಿ ಐತೆ, ಹುಷಾರಾಗಿ ತಿನ್ನು. ಚೆನ್ನಾಯ್ತಾ? ತಲೆ ಎತ್ತಿ ಹೇಳು ಪಪ್ಪಣ್ಣ, ಚೆನ್ನಾಯ್ತಾ? ಇದು ನಾನೇ ಮಾಡಿದ್ದು. ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೆ, ಸ್ವಲ್ಪ ಮನೆ ಸೆಲೆಬ್ರೇಷನ್ ಥರ ಕಾಣಿಸ್ಲಿ ಅಂತೇಳಿ. ನನ್ನ ಮಗುಂಗೂ ಈ ಥರ ಬಲೂನ್ಸ್ ಅಂದರೆ ತುಂಬಾ ಇಷ್ಟ. ನಾವು ಯಾವತ್ತೂ ಗ್ರ್ಯಾಂಡ್ ಅಂತೆಲ್ಲ ಮಾಡಿಲ್ಲ, ಊಟ ಎಲ್ಲ ಮಾಡಿಸ್ತೀವಿ. ಬಟ್ ಅಂದರೆ ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಎಲ್ಲ ಮಾಡಿಲ್ಲ. ಯಾವಾಗಲೂ ನಾನೇ ಮಾಡೋದು ಡೆಕೋರೇಷನು. ಸುಮ್ಮನೆ ಸಿಂಪಲಾಗಿ, ಅವ್ನಿಗೆ ಬಲೂನ್ ಅಂದರೆ ಇಷ್ಟ ಅಲ್ವ, ಅದಕ್ಕೆ ಜಾಸ್ತಿ ಬಲೂನ್ಸ್ ಎಲ್ಲ ಇಟ್ಟು ಸ್ವಲ್ಪ ಡೆಕೋರೇಟ್ ಮಾಡಿದ್ದೆ. ಯಾಕೋ ಆಚೆ ಹೋಯ್ತೀಯ ನೀನು?
ಬಾತ್ರೂಮ್ ಇರ್ಬೇಕಾದ್ರೆ.
ಎಲ್ಲಿ ನನ್ನ ಸೌತೆಕಾಯಿ?
ಸೌತೆಕಾಯಿ ಐತೆ ಕಣ. ಅದಾದಮೇಲೆ ನಾನು ನಮ್ಮ ಅತ್ತೆ ಫಾಸ್ಟ್ ಫಾಸ್ಟಾಗಿ ಸ್ವಲ್ಪ ಅಡುಗೆಗಳನ್ನ ಮಾಡ್ಕೊಂಡ್ವಿ. ನಾವು ಏನೇನು ಮಾಡಿದ್ವಿ ಅಂತ ಹೇಳಿದ್ರೆ, ಸಿಂಪಲಾಗಿ ಮಾಡಿದ್ವಿ. ಆ್ಯಕ್ಚುಲಿ ನಾನು ಬಂದು ಬಿರಿಯಾನಿ ಮತ್ತು ಮೊಸರು ಬಜ್ಜಿ ಇದೇನಾದರೂ ಮಾಡೋಣ, ಯಾಕಂದರೆ ನಮ್ಮ ಅತ್ತೆ ಸೂಪರಾಗಿ ಬಿರಿಯಾನಿ ಮಾಡ್ತಾರೆ. ಬಿರಿಯಾನಿ ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಏನಂತ ಹೇಳಿದ್ರೆ, ಬಿರಿಯಾನಿಗೆ ಸ್ವಲ್ಪ ರಿಸ್ಕೆ. ಆಮೇಲೆ ನಮ್ಮ ಮನೇಲಿ ಗ್ರೇವಿ ಕೂಡ ಇರಬೇಕು, ಚಿಕನ್ ಗ್ರೇವಿ ಏನಾದರೂ ಮಾಡಬೇಕು ಬಿರಿಯಾನಿ ಮಾಡಿದ್ರೆ. ಸೊ ಅದು ಅದು ಎಲ್ಲ ಮಾಡೋದಕ್ಕಿಂತ ರಿಸ್ಕ್ ಆಗುತ್ತೆ ಅಂತೇಳಿ ಒಂದು ಸಾಂಬಾರು, ಮುದ್ದೆ, ರೈಸ್ ಮಾಡೋಣ ಸಾಕು. ನಮ್ಮ ಮನೆಯವರೇ ಅಲ್ವಾ, ಫುಲ್ ನಮ್ಮ ಮನೆಯವರೇ, ನಮ್ಮ ಫ್ಯಾಮಿಲಿನೇ ಬಂದಿದ್ದು. ಇನ್ಯಾರಿಗೂ ನಾವು ಇನ್ವೈಟ್ ಮಾಡಿಲ್ಲ. ಪ್ರತಿ ಸಲನೂ, ಪ್ರತಿ ವರ್ಷವೂ ನನಗೆ ಇವರೇ ಇರ್ತಾರೆ ಯಾವಾಗ್ಲೂ. ಇಷ್ಟೇ ಜನ, ಜಾಸ್ತಿ ಇನ್ವೈಟ್ ಮಾಡಿಲ್ಲ. ಯಾಕಂದರೆ ಸ್ವಲ್ಪ ಜನನೇ ಅಷ್ಟೇ, ಯಾವಾಗಲೂ ರೆಗ್ಯುಲರಾಗಿ ಬರೋರನ್ನೇ ಇನ್ವೈಟ್ ಮಾಡಿರೋದು.
ಏನಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಹೇಳಬೇಕು ಅಂದರೆ ಪ್ರತಿ ವರ್ಷ ಈ ರೀತಿ ಮಾಡಿ ಮಾಡಿ ಸುಮ್ಮನೆ ಕೇಕ್ ಕಟ್ ಮಾಡೋಕ್ಕಂತೂ ಮನ್ಸಾಗೋದೇ ಇಲ್ಲ. ಈ ರೀತಿನೇ ಮಾಡಿದ್ರೇ ನನ್ನ ಮನ್ಸಿಗೆ ಸಮಾಧಾನ. ನಮ್ಮ ಮನೆಯವ್ರು ಏನಂತ ಹೇಳಿದ್ರೆ ಮಧ್ಯಾಹ್ನದವರೆಗೂ ಪಾಪು ಬರ್ಡೇ ಮಾಡೋಣ, ಸೆಲೆಬ್ರೇಟ್ ಮಾಡೋಣ ಅಂತ ನನಗೆ ಏನು ಕೂಡ ಹೇಳೇ ಇರಲಿಲ್ಲ, ಏನೂ ಹೇಳೇ ಇರಲಿಲ್ಲ ಅವರು. ನಾನು ಅಂದ್ಕೊಂಡಿದ್ದೆ ಈ ಸಲ ಮಾಡಲ್ಲ ಅಂತ ಅನಿಸುತ್ತೆ ಅಂತ. ನನಗೂ ಕೂಡ ಸರ್ಪ್ರೈಸ್ ಥರ ಇಷ್ಟು ಈ ಥರ ಈ ಥರ ಮಾಡೋಣ ಅಂತೇಳಿ ಮಧ್ಯಾಹ್ನ ಬಂದವ್ರು ಹೇಳಿದ್ದು. ಅದಾದಮೇಲೆ ಖುಷಿ ಆಯಿತು. ಆಮೇಲೆ ಅಕ್ಕ, ಭಾವ, ಅಮ್ಮ, ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸು, ನನ್ನ ತಮ್ಮಂದಿರು ಎಲ್ಲರೂ ಕೂಡ ಬಂದಿದ್ದರು. ನನಗಂತೂ ಫುಲ್ಲು ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದರು. ನಂಗೆ ತುಂಬ ಖುಷಿ ಆಯಿತು. ಎಷ್ಟು ಜನ ಬಂದಿದ್ದರು ಅಷ್ಟು ಜನಕ್ಕೇ ಫುಲ್ ಖುಷಿ ಆಗೋಯ್ತು ನನಗೆ. ನಂಗೆ ಈ ಥರ ಎಲ್ಲ ಇರಬೇಕು. ನನ್ನ ಮಗನ ಬರ್ಡೇ ಅಂದರೆ ಎಲ್ಲರೂ ಖುಷಿ ಖುಷಿಯಿಂದ ಆಟ ಆಡ್ಕೊಂಡಿರಬೇಕು.
ರೆಡ್ ಹಾಕ್ತಿದ್ದೀರಲ್ಲ, ಇದು ಮೋಸ ಕಣಣ್ಣ.
ಹ್ಞೂ.
ಅಕ್ಕ, ನನ್ನ ಫೋನ್ ಎತ್ಕೊಂಡು ನಂದು ಬ್ಲಾಗಲ್ಲಿ ಸ್ವಲ್ಪ ವಿಡಿಯೋ ಮಾಡಕ ಹಿಂಗೆ.
ಫೋನ್ ಬಂಗಾರ, ಲಿಪ್ಟಿಕ್ ಲಿಪ್ಟಿಕ್. ಅಮ್ಮ ಮುದ್ದೆ ಮಾಡ್ತಾ ಇದ್ದಾರೆ. ಅಮ್ಮ, ಇದು ನನ್ನ ಯೂಟ್ಯೂಬ್ ಚಾನಲ್. ಹಾಯ್ ಮಾಡಿ ಅಮ್ಮ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ.
ನನ್ನ ಮುದ್ದು ಸೊಸೆಗೆ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಪ್ಪ.
ನೀನು ಹೇಳು, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅಕ್ಕನ ಚಾನೆಲ್ನ ಅಂತ.
ನಮ್ಮ ಅಕ್ಕನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅವನಿಗೆ ಹೇಳಕ್ ಬರಲ್ಲ, ಚಿಕ್ಕವನು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಚಿಕನ್ ಸಾರು, ಮುದ್ದೆ, ರೈಸ್ ಮಾಡಿದೀವಿ, ಮತ್ತೆ ಅದಕ್ಕೆ ಸಲಾಡ್. ನೋಡಿ ಗೈಸ್, ಎಷ್ಟು ಫೋನ್ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅಂತ. ಅಮ್ಮನ ಫೋನಲ್ಲೂ ವ್ಲಾಗ್ ನಾನೇ ಮಾಡ್ತಾ ಇದ್ದೀನಿ, ನನ್ನ ಸ್ಯಾಮ್ಸಂಗ್ ಫೋನಲ್ಲೂ ವ್ಲಾಗ್ ನಾನೇ ಮಾಡ್ತಾ ಇದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಸ್ಯಾರಿಲಿ? ಇದು ನಮ್ಮ ಅತ್ತೆ ತಂದ್ಕೊಟ್ಟಿರೋದು ಈ ಥರ ಸ್ಯಾರಿ ಅಂತ ಹೇಳಿ. ಏನಂತ? Malini Muthuraj YouTube channel. ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದಾರೆ, ಹೊಸ ಸಬ್ಸ್ಕ್ರೈಬ್.
ಹಾಯ್.
ಇಲ್ಲಿ ಬಂತು ನೋಡು. ಇರೋ ನನ್ನ ಚಾನಲ್ ಇಲ್ಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊ. ಇದೆ ಸಬ್ಸ್ಕ್ರೈಬ್ ಬೆಲ್ ಅವಾಗ ನೋಟಿಫಿಕೇಶನ್. ನಮ್ದು ಲಾಸ್ಟ್ ಟೈಮ್ ನಾವು ಇದಕ್ಕೆ ಹೋಗಿದ್ವಲ್ಲ, ಇರ್ಮಗ್ನೆ.
ಅಯ್ಯಯ್ಯೋ.
ಇರು ಇರು, ಏನಾಗಲ್ಲ ಇರು. ಇಲ್ಲಿ ಕಬ್ಬಾಳ ಹೋಗಿದ್ವಲ್ಲ, ಕಬ್ಬಾಳ ದೇವಸ್ಥಾನದ ವಿಡಿಯೋ ಮಾಡಿದ್ನಲ್ಲ, ಅದ್ರಲ್ಲಿ ಸೋನುನು ಇದ್ದಾನೆ. ಹೇಗೆ ಕಾಣಿಸ್ತಿದೆ ಈ ಸೀರೆ?
ಹಾಯ್ ಮಾಡಿ.
ಹಾಯ್. ಅಯ್ಯೋ ಮಕ್ಕ.
ಬರ್ರೋ.
ಬರ್ರೋ ಬರ್ರೋ ಬರ್ರೋ, ನಿಮ್ಮ ಅಮ್ಮನ ಚಪ್ಪಲಿ ಸೈಜ್ ಗೊತ್ತೇನ್ರೋ?
ಗೊತ್ತಾಯ್ತಾನ?
ನಾವು ಅಷ್ಟೇ ಅಂದ್ಕೊಂಡಿದ್ದಿದ್ದು, ಚಿಕನ್ ಸಾರು, ಅನ್ನ, ಮುದ್ದೆ ಇದು ಮಾಡೋಣ ಅಂತೇಳಿ. ಆಮೇಲೆ ರಸ ನಾನು ಮಾಡೇ ಮಾಡ್ತೀನಿ, ಯಾಕಂದರೆ ನನ್ನ ತಮ್ಮ ಧೀರಜ್ ಬರ್ತಾನಲ್ವ, ಸೊ ಅವ್ನು ಬಂದು ವೆಜಿಟೇರಿಯನ್ನು, ಅವ್ನು ನಾನ್ ವೆಜ್ ಎಲ್ಲ ತಿನ್ನಲ್ಲ. ಸೊ ಅವನಿಗೋಸ್ಕರ ನಮ್ಮ ಮನೇಲಿ ಎನಿ ಟೈಮ್ ರಸ ಅಂದರೆ ರಸ ಮಾಡಿಬಿಡ್ತೀನಿ, ಈ ಥರ ಫಂಕ್ಷನ್ ಏನೇ ಇದ್ದರೂ ಅವನಿಗೋಸ್ಕರ. ಹಾಗೆ ನಮ್ಮ ಅಕ್ಕ ಕೂಡ ಮಟನ್ ತೊಗೊಂಡು ಬಂದಿದ್ದರು. ಅದಕ್ಕೆ ಮಟನ್ ಏನೋ ಗ್ರೇವಿ ಏನೋ ಮಾಡ್ತಿದ್ರು. ನನಗೆ ಅದೇನು ಏನು ಗ್ರೇವಿ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಟನಲ್ಲಿ ಗ್ರೇವಿ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಅದು ಕೂಡ, ನಮ್ಮ ಅಕ್ಕನೇ ಮಾಡಿದ್ದು ಅದೂ. ನಾನು ರಸಮ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಬರ್ಡೇ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ರಸಮ್ ಎಲ್ಲ ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಅಲ್ಲಿ ಕುತ್ಕೊಬೋದಲ್ಲ ಅಂತೇಳಿ ಬೇಗ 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 ಫಾಸ್ಟಾಗಿ ರೆಡಿ ಮಾಡ್ತಾಯಿದ್ದೆ.
ಎಲ್ಲರೂ ನನ್ನನ್ನು ಸೇರ್ಕೊಂಡೆ. ನಾವು ಹಂಗೆ ಆಡ್ತಾ ಇದ್ದೀವಿ. ಯಾರು ಯಾರು ಯಾರ ಮಾತು ಕೇಳಲ್ಲ, ಎಲ್ಲ ಹಂಗೇನೆ.
ಆಯ್ತಾ, ಎಲ್ಲರೂ ಬಂದ್ರ?
ಅವನಿಗೆ ಹೊಡಿಬೇಕು.
ಓ, ಅದಕ್ಕೆ ನಂದು ಸೀರೆ.
ಅದೇನೋ ಆಗಲ್ಲ.
ಎಲ್ಲ ಹೊಡೆದಾಕ್ಬಿಡ್ತಿದ್ದೀರಲ್ರೋ.
ಏ, ಈಚೆ ಪಟಾಕಿ ಎಲ್ಲ ಹೊಡಿತಾರೆ ಅವ್ನ.
ಎಲ್ಲರೂ ಫುಲ್ ಖುಷಿಯಾಗಿ ಎಲ್ಲರೂ ನನ್ನ ಮಗಂಗೆ ಆಶೀರ್ವಾದ ಮಾಡಿದ್ರು. ಮತ್ತು ಯಾರೆಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಮತ್ತು ಫೇಸ್ಬುಕ್ಕಲ್ಲಾಗಿರ್ಬೋದು, ನನ್ನ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಯಾರೆಲ್ಲ ನಂಗೆ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much. ನನ್ನ ಮಗನ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲೇಬೇಕು. ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕಿದೆಯಲ್ಲ, ನಂಗೆ ಅಷ್ಟೇ ಸಾಕು. ತುಂಬಾ ಖುಷಿಯಾಗಿದೆ. ನನಗೇನೋ ಒಂಥರ.
ಪ್ರೌಡ್ ಫೀಲ್ ಆಗುತ್ತೆ, ಯಾಕಂದರೆ ನನಗೆ ತುಂಬ ಕಡೆಯಿಂದ ವಿಶಸ್ ಬರುತ್ತಲ್ವ. ಸೊ ಏನೋ ಒಂಥರ ಖುಷಿ ಆಗುತ್ತೆ ಇನ್ಸ್ಟಾಗ್ರಾಮಿಂದ, ಫೇಸ್ಬುಕ್ಕಿಂದ, ಮತ್ತು ನಾನು ಯಾವ್ಯಾವೆಲ್ಲ ಆ್ಯಪ್ ಯೂಸ್ ಮಾಡ್ತೀನೋ ಅದೆಲ್ಲ ಆ್ಯಪ್ಗಳಿಂದ ನಂಗೆ ವಿಶಸ್ ಬರುತ್ತಲ್ಲ, ಏನೋ ಒಂಥರ ಖುಷಿ ಅನಿಸುತ್ತೆ. ನನ್ನ ಮಗನಿಗೆ ಜಾಸ್ತಿ ಜನರ ಆಶೀರ್ವಾದ ಇದೆ ಅಂತ ಅನಿಸುತ್ತೆ, ಅಷ್ಟೇ ಸಾಕು. ನನ್ನ ಮಗ ಯಾವಾಗಲೂ ರಾಜನ ಥರನೇ ಇರ್ತಾನೆ. ತುಂಬಾ ಖುಷಿ ಆಯಿತು ಈ ಸಲ ಬರ್ಡೇ ಅಂತೂ ಸೂಪರ್ ಅಂತ ಅನಿಸ್ತು. ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿದ್ದರು. ನನ್ನ ಫ್ಯಾಮಿಲಿ ತುಂಬಾ ಖುಷಿಯಾಗಿದ್ದರು. ಆಮೇಲೆ ಒಬ್ಬೊಬ್ಬರಾಗಿ ಬಂದು ಗೊತ್ತಲ್ಲ, ಎಲ್ಲರೂ ಕೇಕ್ ತಿನ್ನಿಸಿ, ಅದಾದಮೇಲೆ ಎಲ್ಲರೂ ಕೇಕ್ ತಿನ್ನಿಸಿದ್ರು. ಎಲ್ಲರಿಗೂ ತುಂಬ ಮನಸ್ಫೂರ್ತಿಯಾಗಿ ಖುಷಿ ಖುಷಿಯಾಗಿದ್ವಿ ಆವತ್ತಿನ ದಿನ ಮಾತಾಡಿಕೊಂಡು. ನಂಗೆ ಗೊತ್ತು ಈ ಥರ ಫ್ಯಾಮಿಲಿ ಸೇರೋದು, ಫ್ಯಾಮಿಲಿ ಜೊತೆ ಮಾತುಕತೆ ಆಡೋದು ತುಂಬಾ ಖುಷಿ ಅಂತ ಅನಿಸುತ್ತೆ.
ಅಕ್ಕ ಡ್ರೋನು. ಏಯ್ ಅಲ್ಲಲ್ಲ ಕಣ, ಅಲ್ಲಿ ಮಾಡಲ್ಲ. ಅಕ್ಕ ಅಣ್ಣ ಡ್ರೋನ್ ಅಣ್ಣ ಇದು ನೋಡ್ರಿ ನೋಡ್ರಿ ನಿಮ್ದು ಫೋನ್ ಇರ್ತಿರ್ತೀರಿ ಅಂಡಿ.
ನನ್ನೇನು ತೆಗಿತಾ ಇದ್ದೀರಾ?
ಬೇಗ.
ಆಫ್ ಮಾಡು, ಅದೇನ್ ಹಂಗೆ ಬರ್ತಾರೆ. ಆಫ್ ಮಾಡಮ್ಮ ಗ್ಯಾಸು.
ಆಫ್ ಮಾಡ್ಲಾ?
ನೋಡಿ ಈಗ ಅಕ್ಕೋರ್ ಮಗುಂದೆ ಬರ್ತಡೇ.
ಇದು ರಸಂದ
ನೋಡಕ್ ಚಿಕ್ಕವನಾಗಿದ್ದಾನೆ, ಆದ್ರೆ ಬ್ರಿಲಿಯಂಟ್ ಮ್ಯಾನ್.
ಈ ಅದರಲ್ಲಿ ಚಿಕ್ಕದೇ ತಾನೆ ರಸದ ಅಲ್ವಾ ಇದು?
ನೀನ್ ನನಗೆ ಯಾಕಣ ತೆಗಿತಿದ್ಯಾ?
ಅಕ್ಕ, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಪಾಪು, ನನ್ನ ಮಗ ನನಗೆ ನಮ್ಮ ಪಾಪು, ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲ ಬಂದಿದ್ದಕ್ಕೂ ತುಂಬಾ ಖುಷಿ ಅನಿಸ್ತು. ಯಾವಾಗಲೂ ಸೆಲೆಬ್ರೇಷನಲ್ಲಿ ಅವರು ಇರೋದು ನಂಗೆ ತುಂಬಾ ಖುಷಿ ಅನಿಸುತ್ತೆ. ಮತ್ತು ನಾನು ಇವರು ಬಂದು ನನ್ನ ಆಂಟಿರು, ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ತಂಗಿ ಒಬ್ಬರು, ಮತ್ತು ಅವ್ರ ತಮ್ಮನ ಮಿಸ್ಸಸ್ ಒಬ್ಬರು, ಇವರು ಕೂಡ ಆ್ಯಡ್ ಆಗಿದ್ದರು. ಪ್ರತಿ ವರ್ಷವೂ ಬರ್ತಾರೆ. ನಿಮ್ಗೆ ನೋಡಿರ್ತೀರ ಸತ್ಯನಾರಾಯಣ ಪೂಜೆ ಯಾರ್ಯಾರೆಲ್ಲ ವ್ಲಾಗ್ ನೋಡಿರ್ತಾರಲ್ಲ ಅವರೆಲ್ಲ ನೋಡಿರ್ತೀರ. ಇವ್ರು ಮೂರು ಜನನೂ, ಒಬ್ಬ ದರ್ಶು ಮತ್ತು ಇನ್ನೊಬ್ಬ ಸೋನು, ಹನುಮಂತು ಅಂತ. ಇವರು ಬಂದು ನಾನು ಆಂಟಿದಿರ್ನ ತೋರಿಸಿದ್ನಲ್ಲ ಅವ್ರ ಮಕ್ಕಳು. ಭಾವ ಕೂಡ ಕೇಕ್ ತುಂಬ ಚೆನ್ನಾಗಿತ್ತು ಅಂತೇಳಿ ಟೇಸ್ಟ್ ನೋಡ್ತಾಯಿದ್ರು. ಅದಕ್ಕೆ ಅವ್ರಿಗೆ ಎಲ್ಲರೂ ರೇಗಿಸ್ತಾಯಿದ್ರು, ವಿಡಿಯೋ ಆಫ್ ಮಾಡು ಅಲ್ಲೂ ಅಂತ ಇದ್ರು ನಮ್ಮ ಭಾವನೂ ಕೂಡ. ಅಂದರೆ ಏನಂದರೆ ಕೇಕು ತುಂಬ ಸೂಪರಾಗಿತ್ತಂತೆ. ನನಗೇನು ಇವಾಗ ಮುಂಚೆ ಆದರೆ ಕೇಕ್ ತಿಂತಿದ್ದೆ, ಇವಾಗೇನೋ ಕೇಕು ತಿನ್ನೋಕ್ಕೆ ಒಂಥರ ಅಷ್ಟು ಇಷ್ಟ ಆಗಲ್ಲ. ಒಟ್ಟಿನಲ್ಲಿ ಕೇಕ್ ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳಿದ್ರು. ನಮ್ಮ ಮನೆಯವ್ರಿಗೂ ಖುಷಿ ಅನಿಸ್ತು. ಸ್ಪೈಡರ್ ಮ್ಯಾನ್ ಕೇಕು ನನ್ನ ಮಗ ಕೇಳಿದ ಥರನೇ ಕೇಕ್ ಮಾಡಿಸಿದ್ದು, ಅವನಿಗೂ ಕೂಡ ಫುಲ್ ಖುಷಿ ಆಯಿತು.
ಏನ್ ಧೀರಜ್?
ನಮ್ಮ ಅಕ್ಕನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಧೀರಜ್ ಕೂಡ, ಧೀರಜು ಬಂದಾಗೆಲ್ಲ ಮಿಸ್ ಇಲ್ಲದೆ ಅವ್ನು ನನ್ನ ಚಾನಲ್ಗೆ ಇದೊಂದು ಟೈಟಲ್ ಹೇಳೇ ಹೇಳ್ತಾನೆ, ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ. ಅವನೇ ಗಿಫ್ಟ್ ತಂದಿರೋದು ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಬರ್ಡೇಗೆ ಲಕ್ಷ್ಮಿ ಕೊಟ್ಟಿದ್ದ, ಅದ್ರ ಹಿಂದೆಗಡೆ ಇಟ್ಟಿದ್ದೀನಲ್ಲ ಅದೇ ಲಕ್ಷ್ಮಿ. ಮತ್ತು ದೇವ್ರ ಮನೆಯಲ್ಲೂ ತುಂಬ ಫೋಟೋಸ್ ಎಲ್ಲ ಚೇಂಜ್ ಮಾಡೋದಿದೆ. ಮನಸ್ಫೂರ್ತಿಯಾಗಿ ಯಾರೆಲ್ಲ ಕೊಟ್ಟಿದ್ದಾರೋ ಅವ್ರದ್ದು ಕೂಡ ಇಟ್ಕೊಳ್ಳೋಣ ಅಂತ ಅಷ್ಟೇ. ಮನಸ್ಸಿಲ್ಲದೆ ಯಾರ್ಯಾರು ಕೊಟ್ಟಿದ್ದಾರೋ ಅವ್ರದ್ದೆಲ್ಲನೂ ನಾನು ನಿಜ ಇಷ್ಟಪಡಲ್ಲ. ಏನಂತ ಹೇಳಿದ್ರೆ ಇವಾಗ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಜನ್ರೇಷನ್ನು ಮನಸ್ಸಲ್ಲೇ ಒಂದು ಹೊರಗಡೆ ಒಂದು ಆ ಥರ ಇರೋರೇ ಜಾಸ್ತಿ ಇದ್ದಾರೆ. ಅಂಥವ್ರು ಯಾವತ್ತಿದ್ರೂ ಅವ್ರ ಮನಸ್ಸಲ್ಲಿ ಹೆಂಗಿರ್ತಾರೋ ಕೊಳಕು ಅದೇ ರೀತಿ ಇರ್ತಾರೆ. ಯಾವತ್ತೂ ಅವರು ಫ್ರೆಶ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಮನಸ್ಸಿಂದ ಹೊರಗಡೆಯಿಂದ ಒಳಗಡೆಯಿಂದ ಎರಡು ಕಡೆಯಿಂದನೂ ಯಾರು ಪರ್ಫೆಕ್ಟಾಗಿರ್ತಾರೋ ಒಂದೇ ರೀತಿ ಇರ್ತಾರೋ ಅವ್ರಿಗೆ ಯಾವತ್ತಿದ್ರೂ ಒಳ್ಳೇದಾಗೇ ಆಗುತ್ತೆ. ಅದಂತೂ ನಿಜ. ಯಾಕಂದರೆ ಕರ್ಮ ಯಾವತ್ತೂ ಬಿಡಲ್ಲ. ನಾವೊಬ್ರು ಕೆಟ್ಟದ್ದು ಬಯಸಿದ್ರೆ ನಮಗೂ ಕೆಟ್ಟದ್ದಾಗೇ ಆಗುತ್ತೆ. ಆ ದೇವ್ರ ದಯದಿಂದ ಯಾರಿಗೂ ಕೆಟ್ಟದ್ದಾಗೋದು ಬೇಡ, ಎಲ್ಲರಿಗೂ ಒಳ್ಳೇದೇ ಬಯಸೋಣ, ಇನ್ನು ನಾವು ಕೂಡ ಒಳ್ಳೆಯವರಾಗೇ ಇರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಏನು ಅಂತ ಹೇಳಿದ್ರೆ ನಮಗೆ ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಕೆಟ್ಟದಂತೂ ಮಾಡಬಾರ್ದು. ನನ್ನ ಪ್ರಕಾರ ಇದೇ ಕರೆಕ್ಟು. ನಾನು ಹಾಗೇ ಇರ್ತೀನಿ, ಯಾವಾಗಲೂ ಹಾಗೇ ಇರ್ತೀನಿ. ಇಲ್ಲಿ ಬಂದು ನನ್ನ ತಮ್ಮನ ಬಗ್ಗೆ ಡಿಸ್ಕಷನ್ ಆಗ್ತಿತ್ತು, ಕೇಳಿ ನೀವೇನೆ.
ಒಂದು ಸ್ಟೋರಿ ಅಲ್ವಾ ಅಮ್ಮ?
ನನ್ನ ತಮ್ಮನ ಗುಬ್ಬಚ್ಚಿ ಸಾಕ್ದಂಗ್ ಸಾಕಿದ್ದೆವು
ಎಲ್ಲ ಇರ್ಬೇಕು.
ಈಗ
ಮನೇಲಿ ಇಟ್ಕೊಂಡು.
ಅದಕ್ಕೆ
ಹುಡುಗಿರ ಹಾಸ್ಕೊಂಡು ಹೋಗ್ಬಿಡ್ತಾರೆ
ಆ
ನಮ್ಮ ಅಕ್ಕನ್ ಕಳ್ಸು,
ಹುಷಾರು.
ಇವೆಲ್ಲ ಗಿಡಗಳು.
ನಮ್ಮ ಅಕ್ಕನ್ ಕಳ್ಸ್ಬಿಡಮ್ಮ, ಫಸ್ಟ್ ಕಳ್ಸ್ಬಿಡಮ್ಮ ಅಂತಿದ್ದೆ ಅವನು.
ಹೌದು,
ಯಾವಾಗ ಜಗಳ ಆಡ್ಲಿ ಅಮ್ಮ, ಯಾವಾಗಮ್ಮ ಹೋಗೋದು, ಕಳ್ಸ್ಬಿಡಮ್ಮ.
ಆದ್ರೂ ನಾವ್ ಅಮ್ಮ ನಾವ್ ಅವ್ನ ಹಂಗ ಒಳಗ್ ಇಟ್ಕೊಂಡಿರಕ್ಕೆ ಇವಾಗ ಅವ್ನ ಒಳಗೇ ಅವನೇ.
ಅವನ ಎಲ್ಲ ಅಂದ್ರೆ ನಿನ್ ಮಗ ಇಷ್ಟೊತ್ತಲ್ಲಿ ದುಬೈಗೆ ಹೋಗಿರ್ತಿದ್ದ.
ಅಕ್ಕನ ಚಾನಲ್ ಅವ್ರಿಗೆಲ್ಲ ತೋರಿಸ್ಬಿಟ್ಟಿದೀನಿ ನೋಡ್ರಿ ನಮ್ಮ ಅಕ್ಕನ ಚಾನಲ್ ಅಂತ. ನೋಡ್ರಿ, ನಮ್ಮ ಅಕ್ಕ ನಂಗೋಸ್ಕರ ಸ್ಪೆಷಲ್ ಆಗಿ ರಸಂ ಮಾಡಿದ್ರು, ಹಾಗಾಗಿ ನೆನಪಿನ ಕಾಣಿಕೆಯಾಗಿ ತಗೊಂಡ್ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ರಸಂ ಮಾಡಿದ್ದಕ್ಕೆ ಸಾರ್ಥಕವಾಯ್ತು.
ಆಕ್ಚುಲಿ ಇದು retake guys, Retake retake ತಗೊಂಡವ್ರೆ dialogue.
Thank you, thank you.
ಪರವಾಗಿಲ್ಲ, ನಮ್ಮ ಅಕ್ಕನಿಗೋಸ್ಕರ ಹತ್ತು ಬೇಕಾದ್ರೆ ನಾನು ಮಾಡ್ತೀನಿ.
ಒಂದ್ ಕ್ಲಿಪ್ಪಿಂಗ್ ಮಿಸ್ ಆಗಿ ಹೋಗುತ್ತಲ್ಲ ಅಂತ ಮತ್ತೆ ಪಾಪ ಅವನ್ನ retake.
Bye bye ಅಮ್ಮ.
Bye bye, take care, bye.
ಏನೋ ಏನೋ ಹೇಳ್ತಿದ್ರು
ನಮ್ಮ ಅಕ್ಕನ ಚಾನಲ್ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಿ.
Thank you. ನಿಂದು
1760.
ಅಮ್ಮ, ನಿಂದೆಷ್ಟಮ್ಮ?
ಏನ
ನಿಂದು ಕ್ಯಾಂಡಿ ಕ್ರಶ್ 4000 ಚಿಲ್ಲರೆ ಇರ್ತದೆ ಮಮ್ಮಿ.
ನಂದು ಇಲ್ಲ ಅಮ್ಮ, ಅದೆಲ್ಲ ಹೋಗಿ ಮತ್ತಿಂದ ಆಡಿದ್ದಲ್ವಾ, ಇವಾಗ 2000 ಚಿಲ್ಲರೆ ಇದೆ.
ಮತ್ತೆ ಇವಳ್ದೆ
ಮತ್ತಿಂದ ಆಡಿದ್ದು.
ಫಸ್ಟ್ ಇಂದ ಆಡಿದ್ ಮತ್ತೆ. ಅಮ್ಮ ನಂದು ಎಷ್ಟು ಸಲ ಸಾವಿರ ಮೇಲೆ ಸಾವಿರ
ಮತ್ತಿಂದ ಅದೇಂಗಮ್ಮ ಮತ್ತಿಂದ
ನಿದ್ದೆ ಮತ್ತು ನಿದ್ದೆ ಮತ್ತು ನಿದ್ದೆಗಣ್ಣಲ್ಲೇ ಆಡಿರೋದು ಅವಳು. ನಿದ್ದೆ ಮಾಡ್ಕೊಂಡ್ ಮಾಡ್ಕೊಂಡ
ಇಲ್ಲ, ನಿದ್ದೆನೆ ಬರ್ತಾ ಇರ್ಲಿಲ್ಲ ನನ್ಗೆ ಅದು ಆಡ್ಲಿಲ್ಲ ಅಂದ್ರೆ.
ಇಷ್ಟೊತ್ಮೇಲೆ ನಮ್ಮ ಅಮ್ಮನ್ ಮಾತಾಡ್ಸಕ್ಕಾಗಲ್ಲ.
ಇಷ್ಟೊತ್ಮೇಲೆ ನಮ್ಮಮ್ಮ ಏನ್ ಮಾಡಿದ್ರು ನಿದ್ದೆ ಮಾಡ್ಕೊಂಡ್ ಮಾತಾಡ್ತಾರೆ.
Okay guys, ಅಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Love you all, keep watching. Next video ಜೊತೆ ಸಿಗೋಣ. Bye, take care.
Bye bye.